ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಬಿಸಿಲು ಮಾರಮ್ಮ ಟೆಂಪಲ್ ಆಪೋಸಿಟ್ ಅಲ್ಲೇ, ಎಸ್ ಎಲ್ಲರಿಗೂ ಗೊತ್ತು ಬಾಲಾಜಿ ಟೆಂಪಲ್ ಅವಿನ್ಯೂ ಮೈನ್ ರೋಡಲ್ಲಿರುವಂತಹ ಈ ಬಾಲಾಜಿ ಟೆಂಪಲ್ಗಿಂತ ಒಂಚೂರು ಮುಂದೆ ಹೋದ್ರಿ ಅಂದರೆ ಲೆಫ್ಟ್ ಸೈಡಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಇರುತ್ತೆ. ಆ ಬಿಲ್ಡಿಂಗಲ್ಲಿರುವಂಥದ್ದೇ ಬಂದ್ಬಿಟ್ಟು ವಿಜಯಲಕ್ಷ್ಮಿ ಸ್ಯಾರೀಸ್ ಅಂತ ಒಂದು ಸೂಪರ್ ಡೂಪರ್ ಫ್ಯಾನ್ಸಿ ಸೀರೆ ಅಂಗಡಿ. ಪೂನಂ ಸೀರೆ, ಡೈಲಿ ವೇರ್ ಸೀರೆ, ಫ್ಯಾನ್ಸಿ ಸೀರೆ, ಆಮೇಲೆ ಏನು ಹೇಳೋದು, ಸಾಫ್ಟ್ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬೋದು. ಅಂಗಡಿ ಹೆಸರು ನೋಡಿ, ಬೋರ್ಡ್ ಚೆನ್ನಾಗಿ ದೊಡ್ಡದಾಗಿ ಹಾಕಿದ್ದಾರೆ, ವಿಜಯಲಕ್ಷ್ಮಿ ಸ್ಯಾರೀಸ್ ಅಂತ. ನಿಜವಾಗ್ಲೂ ಹೇಳ್ತೀನಿ, ಅಫೋರ್ಡಬಲ್ ರೇಂಜಲ್ಲಿ ಅಷ್ಟೊಂದು ಒಳ್ಳೆ ವೆರೈಟೀಸ್ ಇದೆ. 165 ರೂಪಾಯಿಂದ ವಿತ್ ಬ್ಲೌಸು ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರುವಾಗುತ್ತೆ. ಸೊ ಯಾರಾದರೂ ಬಂದು ಬೇಕು ಅಂದರೆ ನಾಲ್ಕೈದು ಸೀರೆ ಕೂಡ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಓನ್ ಯೂಸು ಕೂಡ ಅಷ್ಟು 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 ಸೂಪರ್ ಕಲೆಕ್ಷನ್ಸ್ ಬಂದಿದೆ. ನನಗೆ ಪರ್ಸನಲ್ ಆಗಿ ಈ ಅಂಗಡಿಯಲ್ಲಿ ಇರುವಂಥ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ. ಸೊ that ನಿಮಗೂ ಗೊತ್ತಾಗುತ್ತೆ ಯಾವ್ಯಾವ ಪ್ರೈಸಲ್ಲಿ ಯಾವ್ಯಾವ ಸೀರೆಗಳೆಲ್ಲ ಇದೆ ಅಂತ. ಈ ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರಲ್ಲಿ ನಿಮಗೆ ಸ್ಟೋರ್ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರು ಕಾಲ್ ಮಾಡಿ, ಅವರೇ ಬಂದು ನಿಮ್ಮನ್ನ ಪಿಕಪ್ ಮಾಡ್ಕೊತಾರೆ, ಓಕೆನಾ? ಆ್ಯಂಡ್ ಇನ್ನೂ ಈ ಕಲೆಕ್ಷನ್ಸ್ ಬಗ್ಗೆ ಹೇಳಬೇಕು ಅಂದರೆ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥ ಎಲ್ಲ ಫ್ಯಾನ್ಸಿ ಸೀರೆಗಳ ಪ್ರೈಸು ವಿಡಿಯೋದಲ್ಲಿ ಏನು ಮೆನ್ಷನ್ ಮಾಡಿರ್ತಾರೋ ಅದೇ ಪ್ರೈಸ್ಗೆ ಸರ್ ನಿಮಗೆ ಸ್ಟೋರ್ ವಿಸಿಟ್ ಮಾಡಿದ್ರೆ ಕೊಟ್ಬಿಡ್ತಾರೆ. ಇವಾಗ ಟ್ರೆಂಡಲ್ಲಿರುವಂತಹ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಹ್ಯೂಜ್ ಕಲೆಕ್ಷನ್ಸು, ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ಇಟ್ಟಿದ್ದಾರೆ. ತುಂಬ ಅಫೋರ್ಡಬಲ್ ರೇಂಜು, ಒಳ್ಳೆ ವೆರೈಟೀಸ್ ಇದೆ. ನನಗಂತೂ ತುಂಬ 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 ಇಷ್ಟ ಆಯಿತು. ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ. ಸೊ ಇನ್ಯಾಕೆ ತಡ ಮಾಡ್ತೀರಾ, ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ನಮಸ್ತೆ ಮೇಡಮ್, ಸೂಪರ್ ಆಗಿದೆ ಮೇಡಮ್.
ಹೇಗಿದ್ರಾ?
ನಮ್ಮ ಅಂಗಡಿ ಹೆಸರು ಬಂದು Vijayalakshmi sarees madam.
ಹೇಳಿ ಸರ್.
Ramesh market first floor, opposite Balaji temple.
ಹ್ಞೂ ಹ್ಞೂ
ಇವತ್ತೆಲ್ಲ ಫ್ಯಾನ್ಸಿ ವೆರೈಟಿ ಬಂದಿದೆ ಮೇಡಮ್. ನಮ್ಮ ಹತ್ರ ಬಂದು 125 ರೂಪಾಯಿ ಸ್ಟಾರ್ಟಿಂಗ್ ಇದೆ ಮೇಡಮ್. ಬಟ್ 125 ರುಪೀಸ್ದು ಬಂದು ಬ್ಲೌಸ್ ಬರೋದಿಲ್ಲ, 165 ಇಂದ ಬ್ಲೌಸ್ ಬರುತ್ತೆ, ವಿತ್ ಬ್ಲೌಸ್ ಇರುತ್ತೆ.
ಹ್ಞೂ
ಇವತ್ತೆಲ್ಲ ಬಂದು ಫ್ಯಾನ್ಸಿ ಐಟಮ್, ಕ್ರೇಪ್ ಐಟಮ್ ಎಲ್ಲ ತೋರಿಸ್ತೀನಿ. ಡಿಫ್ರೆಂಟ್ ಐಟಮ್ ಇದೆ. ಯಾರು ಗಿಫ್ಟಿಂಗ್ ಪರ್ಪಸ್ ಬೇಕಾದ್ರೆ ಸೂಪರ್ ಆಗಿರುತ್ತೆ, ಮತ್ತು ವ್ಯಾಪಾರ ಮಾಡೋರ್ಗೆ ಮಾತ್ರ ಸೂಪರ್ ಆಗಿರುತ್ತೆ.
ಏನು ಸರ್ ಬೆಲೆ ಇದಕ್ಕೆ?
ಇದು ನೋಡಿ ಮೇಡಮ್, 275, 275.
275.
ಕುಚ್ಚು ಬರುತ್ತೆ, ಮತ್ತು ಅದರಲ್ಲಿ ಸೀಕ್ವೆನ್ಸ್ ಸ್ಟೋನ್ ಇದೆ, ಏನು ಹೋಗೋದಿಲ್ಲ, ಏನಿಲ್ಲ.
ಹಾಂ, ಓಕೆ Okay
275 rupees madam just.
Okay.
ಇದರಲ್ಲಿ ಡಿಸೈನ್ಸ್ ಕಲರ್ಸ್ ತುಂಬ ಬರುತ್ತೆ, ಲೈಟ್ ಕಲರ್ ಡಾರ್ಕ್ ಕಲರ್ಸ್ ಎಲ್ಲ ಬರುತ್ತೆ.
ಹಾಂ,
ಎಲ್ಲ ಫ್ಯಾನ್ಸಿ ಬ್ಲೌಸ್, ಇದು ಬ್ಲೌಸ್ ಬರುತ್ತೆ ಮೇಡಮ್. ನೋಡಿ ಮೇಡಮ್ ಡಿಸೈನ್ಸ್
ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕು ಅಂದರೆ 275 ರೂಪಾಯಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ವೆರೈಟೀಸ್ ಇದೆ.
ಎಲ್ಲ 275 ರುಪೀಸ್ ಮೇಡಮ್.
ಹಾಂ,
ತುಂಬ ವೆರೈಟಿ ಕಲರ್ ಡಿಸೈನ್ ಸಿಗುತ್ತೆ ನಿಮ್ಗೆ ಇದರಲ್ಲಿ. ವಾಟ್ಸಪ್ಪಲ್ಲಿ ಹೈ ಮಾಡ್ರೆ ನಮಗೆಲ್ಲ ಫೋಟೋಸ್ ಕೂಡ ಕಳ್ಸಿಕೊಡ್ತೀವಿ ನಿಮಗೆ ನಾವು.
Okay.
But minimum to 4 to 5 sarees madam. ಮತ್ತು GST compulsory ಇರುತ್ತೆ.
ಹಾಂ, ಹ್ಞೂ
ನೋಡಿ ಮೇಡಮ್ ಡಿಸೈನ್ಸ್ ಎಲ್ಲ ಒಂದಕ್ಕೊಂದು ಡಿಫ್ರೆಂಟ್ ಡಿಸೈನ್ಸ್ ಇದೆ madam.
ಹ್ಞೂ
275 rupees, minimum 4 to 5 sarees.
ಹ್ಞೂ
ನೋಡಿ, ಇವಾಗೆಲ್ಲ ಫ್ಯಾನ್ಸಿ ವೆರೈಟಿ ಓಡ್ತಾ ಇದೆ ಮೇಡಮ್. ಇದೆಲ್ಲ ಡಿಫ್ರೆಂಟಾಗೆ ಫುಲ್ ಸ್ಟೋನ್ ಬರ್ತಾಯಿದ್ರ ಮೇಲೆಲ್ಲ.
ಹ್ಞೂ ಹ್ಞೂ
ನೋಡಿ, ತುಂಬ ಒಳ್ಳೆ ಒಳ್ಳೆ ವೆರೈಟಿ ಇದೆ ಇದು. ಸಖತ್ ಚೆನ್ನಾಗಿರೋ ಐಟಮ್ ಇದು, ತುಂಬ ಓಡ್ತಾ ಇದೆ ಇವಾಗ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಅವೈಲಬಲ್ ಇದೆ. ಕಲೆಕ್ಷನ್ಸ್ ಎಲ್ಲ ಟಾಪ್ ನಾಚ್ ಅಂತಲೇ ಹೇಳ್ಬೋದು. ನನ್ನ ಕೇಳಿದ್ರೆ ಇದೆಲ್ಲ best collections.
Just for 275.
Just for 275.
ಹಾಂ, ಲೈಟ್ ಕಲರ್, ಡಾರ್ಕ್ ಕಲರ್ಸ್ ಎಲ್ಲ ಶೇಡೆಡ್ ಬರುತ್ತೆ ಮೇಡಮ್ ಇದರಲ್ಲಿ.
ಹ್ಞೂ
ಬಟ್ ಡಿಫ್ರೆಂಟ್ ವೆರೈಟಿ ಮೇಡಮ್ ಇದು. ಏಕ್ದಮ್ ಸ್ಮೂತ್ ಐಟಮ್, ಬಟ್ಟೆ ಕೂಡ ಸ್ಮೂತ್ ಆಗಿದೆ, ಅಂತ ವರ್ಡ್ ಕೂಡ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ತುಂಬ ಡಿಸೈನ್ಸ್ ಇದೆ. ಇನ್ನು ಇದು ಸದ್ಯಕ್ಕೆ ಕಮ್ಮಿ ಡಿಸೈನ್ಸ್ ಇದೆ.
ಹ್ಞೂ
ಇನ್ನೂ ಡಿಸೈನ್ಸ್ ಬೇಕಾ 23 ಡಿಸೈನ್ ಇದೆ ಇದರಲ್ಲಿ. ಬೇಕಾದ್ರೆ ವಾಟ್ಸಪ್ಪಲ್ಲಿ ಹಾಯ್ ಮಾಡಿ, ನಾನು ಎಲ್ಲ ಫೋಟೋ ಕಳಿಸ್ಕೊಡ್ತೀನಿ.
ಹ್ಞೂ
ಮತ್ತು ಮೇಲೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ನಾವು ಎಲ್ಲ ಹೇಳ್ಕೊಡ್ತೀವಿ ಮೇಡಮ್.
ಹ್ಞೂ ಸೂಪರ್,
ವ್ಯಾಪಾರ ಮಾಡೋರಿಗೆ ಮಾತ್ರ ಸೂಪರ್ ಮೇಡಮ್ ಇದೆಲ್ಲ. ನೋಡಿ madam, linen item, different item ಇವಾಗ ಸೂಪರ್ ಸಮ್ಮರ್ ಟೈಪು.
ಸಖತ್ತಾಗಿದೆ. ಹ್ಞೂ ಓಕೆ, ಏನು ಸರ್ ಬೆಲೆ ಇದಕ್ಕೆ?
ನೋಡಿ ಇದು linen, just for 275 madam, only for 275 linen type, full linen ಇದು.
275 ರುಪೀಸ್ಗೆ ಲೆನಿನ್ ಸೀರೆ. ಹಾಂ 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 ಹಾಂ
ಇದು ಪಲ್ಲು ಬರುತ್ತೆ, ಫುಲ್ ಸ್ಯಾರಿ ಹಿಂಗೆ ಬರುತ್ತೆ ನೋಡಿ ಮೇಡಮ್. ಇದರಲ್ಲಿ ಮಿನಿಮಮ್ 10 ಡಿಸೈನ್ಸ್ ಇದೆ ಮೇಡಮ್.
ಹ್ಞೂ
ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ, ಒಳ್ಳೆ ಒಳ್ಳೆ ಕಲರ್, ಲೈಟ್ ಡಾರ್ಕ್ ಎಲ್ಲ ಬರುತ್ತೆ.
ಕಲರ್ ಕಾಂಬಿನೇಷನ್ಸ್ ಕೂಡ ಬರುತ್ತೆ.
ಇದು ಬ್ಲೌಸ್ ಬರುತ್ತೆ
ಹಾಂ,
ನೋಡಿ ಮೇಡಮ್, ಜಸ್ಟ್ ಫಾರ್ 275. ಹಾಂ ಮೇಡಮ್, ಲೆನಿನ್ ಕಾಟನ್.
275. ಹಾಂ, ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಾಕಾಗಿರುವಂತಹ ಲೆನಿನ್ ಕಾಟನ್ ಸೀರೆಗಳು. ಇದರಲ್ಲಿ ಯಾವ್ದಾದ್ರು ಕಲರ್ ಕಾಂಬಿನೇಷನ್ ನಿಮ್ಗೆ ಇಷ್ಟ ಆಯಿತು ಅಂದರೂ ಕೂಡ ನೀವು ಸ್ಟೋರ್ ವಿಸಿಟ್ ಮಾಡಿ ಮಿಕ್ಸ್ ಮ್ಯಾಚ್ ಮಾಡಿ ತೊಗೋಬೋದು. ಒಂದೇ ಇದರಲ್ಲಿ ತೊಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ಅದೇನಿಲ್ಲ ಮೇಡಮ್, 4-5 ಸೀರೆ, ಬಟ್ ಮಿನಿಮಮ್ 4 to 5 saris ತೊಗೋಬೇಕು ಮೇಡಮ್. ಹಾಂ,
Yes, minimum 4,000 to 5,000 ಅಂದರೆ ಫೈವ್ ಸ್ಯಾರೀಸ್ ಅಂದರೆ ನಿಮಗೆ 2,000 ರೂಪಾಯಿ ಒಳಗಡೆನೆ ನಿಮ್ಮ ಬಡ್ಜೆಟಲ್ಲಿ ಬಂದ್ಬಿಡುತ್ತೆ ಸೀರೆಗಳೆಲ್ಲ.
ಎಲ್ಲ ಆರಾಮಾಗಿ ಮೇಡಮ್. ಬಟ್ ವ್ಯಾಪಾರ ಮಾರೋರಿಗೆ ಮಾತ್ರ ಸೂಪರ್ ಮೇಡಮ್ ಇದು.
ಹ್ಞೂ ಎಸ್, ಯಾರಾದರೂ ಬಿಸ್ನೆಸ್ ಎಲ್ಲ ಮಾಡ್ತೀರಾ ಆದರೂ ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು.
ಮಿನಿಮಮ್ 4 to 5 saris ಅಂದರೆ ಏನೇ ರಿಟೇಲ್ ಅಂಗಡಿ ಅಂದರೆ ರಿಟೇಲ್ ಇಲ್ಲ ಮೇಡಮ್, ಇದು ಹೋಲ್ಸೇಲ್ಗೆ ಕೊಡ್ತಾ ಇರೋದು ನಾವು.
ಹ್ಞೂ
ಯಾಕಂದರೆ ನಿಮಗೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ.
<laughs> ನೋಡಿ ಎಷ್ಟು ಕಲರ್ಸ್ ಇದೆ ಅಂತ, ಯಪ್ಪ.
ತುಂಬ ಕಲರ್ ಡಿಸೈನ್ಸ್ ಇದೆ ಮೇಡಮ್ ಇದರಲ್ಲಿ, ತುಂಬ ಡಿಸೈನ್ಸ್ ಬರುತ್ತೆ.
ಹಾಂ ಹಾಂ
ಇನ್ನು ಸದ್ಯಕ್ಕೆ ಒಂದು 4-5 ಡಿಸೈನ್ ತೋರಿಸಿದೆ. ಬೇಗ ವಾಟ್ಸಪ್ ಆಗಿ ಮಾಡಿ, ನಾನು ತುಂಬ ಡಿಸೈನ್ಸ್ ಕಳ್ಸಿಕೊಡ್ತೀನಿ ಮೇಡಮ್. ನೋಡಿ ಇಷ್ಟು ಡಿಸೈನ್ಸ್ ಬರ್ತದೆ ಮೇಡಮ್, ಬರೀ 275 rupees madam.
ಓಕೆ, Super sir.
Different variety madam. ಇವಾಗ ಕ್ರಶ್ ಟೈಪು, ಕ್ರಶ್ ಸಿಲ್ಕ್ ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಬಟ್ಟೆ ಮಾತ್ರ ಸ್ಮೂತ್ ಇದೆ, ರಿಂಕಲ್ ಗಿಂಕಲ್ ಏನು ಬರಲ್ಲ ಇದು ಸೀರೆ.
ಹ್ಞೂ
ಕ್ರಶ್ ಅಂದರೆ ರಿಂಕಲ್ ಬರುತ್ತೆ ಅನ್ಕೊಂತಾರೆ, ರಿಂಕಲ್ ಬರಲ್ಲ ಇದು. ಬಟ್ಟೆ ನೋಡಿ ಏಕ್ದಮ್ ಸ್ಮೂತ್ ಇದೆ ಮೇಡಮ್, ವಿತ್ ಬಾರ್ಡರ್ ಇದೆ. ಇದು ಪಲ್ಲು ಬರುತ್ತೆ, ಫುಲ್ ಸ್ಯಾರಿ ಹಿಂಗೆ ಬರುತ್ತೆ ನೋಡಿ ಮೇಡಮ್, ಡಿಫ್ರೆಂಟಾಗಿ.
ಹ್ಞೂ ಹ್ಞೂ ಏನು ಸರ್ ಬೆಲೆ ಇದಕ್ಕೆ?
Just for 425 madam, only 425 rupees.
425. Super.
ಇದು ಬ್ಲೌಸ್ ಬರುತ್ತೆ ಮೇಡಮ್.
ಹ್ಞೂ
ನೋಡಿ ಮೇಡಮ್ ಡಿಸೈನ್ಸ್ ನೋಡಿ ಮೇಡಮ್, 425 ರುಪೀಸು. ಕ್ರಶ್ ಬಟ್ಟೆ ಬರುತ್ತೆ, ಕ್ರಶ್ ಸಿಲ್ಕ್ ಅಂತಾರೆ ಇದಕ್ಕೆ.
ಹ್ಞೂ
ಒಳ್ಳೆ ಒಳ್ಳೆ ಕಲರ್ ಡಿಸೈನ್ ಸಿಗುತ್ತೆ ಇದರಲ್ಲಿ ನಿಮಗೆ. ಲೈಟ್ ಕಲರ್, ಡಾರ್ಕ್ ಕಲರ್ಸ್ ಎಲ್ಲ ಸಿಗುತ್ತೆ ನೋಡಿ. ಎಲ್ಲ ಡಿಫ್ರೆಂಟ್ ಇವಾಗೆಲ್ಲ fancy variety, new new variety ಬಂದಿದೆ. ತುಂಬ ಒಳ್ಳೆ ಒಳ್ಳೆ ವೆರೈಟೀಸ್. ಬಟ್ಟೆ ಮಾತ್ರ ಏಕ್ದಮ್ ಸ್ಮೂತ್ ಮೇಡಮ್.
ಹ್ಞೂ
ಇದು ಕ್ರಶ್ ಅಂದರೆ ಸಿಂಕ್ ಆಗಲ್ಲ, ಏನಾಗಲ್ಲ ಬಟ್ಟೆಗಿದು. ಫುಲ್ ಸ್ಮೂತ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಕ್ರಶ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಸಿಗುತ್ತೆ. ಎಷ್ಟು sir?
425 rupees madam, just 425.
425 ರೂಪಾಯಿ, 425 ರುಪೀಸಲ್ಲಿ ಸೂಪರ್ ಆಗಿದೆ variety,
Full different and different madam. ಇದು ಹೊಸ ಟೈಪ್ ನೋಡಿ madam.
Nice collection.
Erode silk type, digital print with cotton jute linen cotton type, different Bentex border, just for 525, 525 rupees madam.
ಹ್ಞೂ different. ಹ್ಞೂ 525 ಸೂಪರ್ ಆಗಿದೆ.
ಇದು ಪಲ್ಲು ಬರುತ್ತೆ, ಫುಲ್ ಸ್ಯಾರಿ ಹಿಂಗೆ ಬರುತ್ತೆ.
ಹಾಂ,
ಇದು ನೋಡಿ ಬ್ಲೌಸ್ ಬರುತ್ತೆ ಮೇಡಮ್ ಈ ಟೈಪ್.
ಏನು ಸರ್ ಇಷ್ಟು ದೊಡ್ಡ ಬ್ಲೌಸು?
ಹಾಂ ಮೇಡಮ್, ಫುಲ್ ಗ್ರ್ಯಾಂಡಾಗಿ ಆಗುತ್ತೆ ಮೇಡಮ್ ಬ್ಲೌಸ್ ಆರಾಮಾಗಿ.
ಎಲ್ಲ ದಪ್ಪ ಇರೋರು ಕೂಡ ಉಡ್ಬೋದು. ಹಾಂ.
ಫುಲ್ ಸ್ಯಾರಿ ಹಿಂಗೆ ಬರುತ್ತೆ ನೋಡಿ ಮೇಡಮ್.
ಹ್ಞೂ
ಏಕ್ದಮ್ ಡಿಫ್ರೆಂಟ್ ವೆರೈಟಿ ಮೇಡಮ್ ಇದು.
ಹ್ಞೂ
ಇದರಲ್ಲಿ 5-6 ಡಿಸೈನ್ಸ್ ಬರುತ್ತೆ.
5 5
525 rupees madam, just for 525 rupees madam.
525. Okay. ಹ್ಞೂ
ನೋಡಿ madam,
Erode silk.
Erode silk just linen ಟೈಪೇ ಬರುತ್ತೆ ಮೇಡಮ್ ಇದು.
ಹ್ಞೂ
ಬಟ್ ಬಟ್ಟೆ ಡಿಫ್ರೆಂಟ್ ಇದೆ. ಬೆಂಟೆಕ್ಸ್ ಬಾರ್ಡರ್ ಕೆಳಗಡೆ ಕೊಟ್ಟಿದ್ದಾರೆ ಅವರು ನೋಡಿ.
ಇನ್ನು ಪ್ರೀಮಿಯಮ್ ಆಗಿ ಚೆನ್ನಾಗಿದೆ.
ಕಲರ್ಸ್ ಡಿಸೈನ್ಸ್ ನೋಡಿ ಮೇಡಮ್, ಎಲ್ಲ ಒಂದಕ್ಕೊಂದು ಚೆನ್ನಾಗಿದೆ ಡಿಸೈನ್ಸ್ ಕಲರ್ಸ್ ಎಲ್ಲ. ಹೊಸ ವೆರೈಟಿ ಬಂದಿದೆ ಎಲ್ಲ, ಫ್ಯಾನ್ಸಿ ಫ್ಯಾನ್ಸಿ ವೆರೈಟಿ ಇದು ಎಲ್ಲ ಡಿಫ್ರೆಂಟಾಗಿ ನೋಡಿ.
ಹ್ಞೂ ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ರೇಂಜಲ್ಲಿ ಇದು ಕೂಡ ಒಳ್ಳೆ ಒಳ್ಳೆ ವೆರೈಟೀಸ್.
ತುಂಬ ವೆರೈಟೀಸ್ ಇದೆ ಮೇಡಮ್ ಇದರಲ್ಲಿ. ತುಂಬ 50-20 ಡಿಸೈನ್ ಸಿಗುತ್ತೆ ನಿಮ್ಗೆ ಇದರಲ್ಲಿ. ಎಲ್ಲ ಒಳ್ಳೆ ಒಳ್ಳೆ ವೆರೈಟಿ ಇವಾಗ ಇದು ನೋಡಿ ಮೇಡಮ್. ಇಷ್ಟು ಕಲರ್ಸ್ ಡಿಸೈನ್ಸ್ ಬರುತ್ತೆ. ಯಾವ್ದು ಬೇಕಾ ತೊಗೊಂಡು ಸೆಲೆಕ್ಷನ್ ಮಾಡ್ಕೊಬೋದು ನೀವು ಆರಾಮಾಗಿ.
ಸೂಪರ್.
ಡಿಫ್ರೆಂಟಾಗಿ digital Dola type Kalamkari print, just for 545 rupees madam.
ಹ್ಞೂ ಹ್ಞೂ 545 ಸೂಪರು.
ಹಾಂ ಮೇಡಮ್, ಕಲಂಕಾರಿ ಡಿಸೈನ್ ಇದು ಪಲ್ಲು ಬರುತ್ತೆ.
ಹ್ಞೂ
ಇದು ಸ್ಯಾರಿ ಪೂರ್ತಿ ಹಿಂಗೆ ಬರುತ್ತೆ ನೋಡಿ ಮೇಡಮ್.
ವಾವ್, ಸಖತ್ತಾಗಿದೆ.
Kalamkari type
Digital printed Kalamkari sari ಇದು.
Kalamkari sarees
Okay, so ಯಾರಿಗಾದ್ರೂ ಬೇಕು ಅಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಸರ್.
ನೋಡಿ ಮೇಡಮ್. ಕಲರ್ ಡಿಸೈನ್ಸ್ ನೋಡಿ ಮೇಡಮ್, ಒಳ್ಳೊಳ್ಳೆ ಡಿಸೈನ್ ನೋಡಿ.
ಹ್ಞೂ
ಇದು ಒಂದು ಕಲರ್, ಇದೊಂದು ಕಲರ್.
ಏನು ಸರ್ ಬೆಲೆ ಇದಕ್ಕೆ?
ಇದು 545 rupees madam, just
545.
545. ಇದು ಒಂದೊಂದು ಡಿಸೈನಲ್ಲಿ ನಾಲ್ಕು ನಾಲ್ಕು ಕಲರ್ಸ್ ಬರುತ್ತೆ ಮೇಡಮ್.
ಹ್ಞೂ
ಇದೊಂದು ಡಿಸೈನ್, ಇದೊಂದು ಡಿಸೈನ್, ಒಂದೊಂದು ಡಿಸೈನಲ್ಲಿ ನಾಲ್ಕು ನಾಲ್ಕು ಕಲರ್ಸ್ ಬರುತ್ತೆ ನಿಮಗೆ.
ಹ್ಞೂ
ಯಾವ್ದು ಬೇಕಾದ್ರೂ ನೀವು ಸೆಲೆಕ್ಷನ್ ಮಾಡ್ಕೊಬೋದು.
ಹ್ಞೂ ಹ್ಞೂ
10 to 20 designs ಬರುತ್ತೆ ಇದರಲ್ಲಿ.
ಓಕೆ
ಒಂದೊಂದರಲ್ಲಿ 5 ಕಲರು ಬರುತ್ತೆ, ಒಂದೊಂದರಲ್ಲಿ 6 ಕಲರು ಬರುತ್ತೆ, ಒಂದೊಂದರಲ್ಲಿ 4 ಕಲರ್. ಬಟ್ ಮಿನಿಮಮ್ ಬರೋದು ಒಂದು 4 ಕಲರ್ಸೇ ಮೇಡಮ್ ಒಂದೊಂದು ಡಿಸೈನಲ್ಲಿ.
ಓಕೆ.
ಡಿಫ್ರೆಂಟ್ ಟೈಪ್ ಕಲಂಕಾರಿ ಇದು ಎಲ್ಲ ಫ್ಯಾನ್ಸಿ ಇವಾಗೆಲ್ಲ,
ಹ್ಞೂ ಒಳ್ಳೆ ಕಲೆಕ್ಷನ್ಸ್ ಬಿಡಿ ಸರ್.
ಡಿಫ್ರೆಂಟ್ ವೆರೈಟಿ ಮೇಡಮ್ ಇವಾಗೆಲ್ಲ ನೋಡಿ.
ಹ್ಞೂ
ಎಲ್ಲ ಕಲಂಕಾರಿ.
ನೀವು ಬೇಕಾದ್ರೆ ಯಾವ್ದು ಬೇಕಾದ್ರೆ ಫೋಟೋ ಸ್ಕ್ರೀನ್ ಶಾಟ್ ಆದರೆ ಕೂಡ ಇದು ಕಳ್ಸಿಕೊಡ್ತೀವಿ ಮೇಡಮ್.
ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತಲ್ಲ?
ಹಾಂ madam, but courier charges separate ಇರುತ್ತೆ ಮತ್ತು GST compulsory ಇರುತ್ತೆ.
ಈ ಸೀರೆ ಸಖತ್ತಾಗೈತೆ ಸರ್, ಡಿಫ್ರೆಂಟಾಗಿ ಮಾಡಿದ್ದೀರಾ ಈ ಸತಿ.
ಎಲ್ಲ ಡಿಫ್ರೆಂಟ್ ಮೇಡಮ್.
ವಿಜಯಲಕ್ಷ್ಮಿ ಸ್ಯಾರೀಸಲ್ಲಿ ನನಗೊಂದು ಬೆಸ್ಟ್ ವಿಷಯ ಏನಪ್ಪ ಅಂದರೆ, ಯಾವಾಗೆಲ್ಲ ವಿಡಿಯೋ ಮಾಡಿಸ್ತಾರೋ ಎಲ್ಲ ಟೈಮು ಹೊಸ ಹೊಸ ವೆರೈಟೀಸ್ಗಳನ್ನೇ ಅವ್ರು ನಮಗೆ ವಿಡಿಯೋದಲ್ಲಿ ತೋರಿಸ್ತಾರೆ. ಇರೋ ಕಲೆಕ್ಷನ್ಸ್ನ ಯಾವತ್ತೂ ರಿಪೀಟೇ ಮಾಡಿಲ್ಲ. ಅದೊಂದು ತುಂಬ ಬೆಸ್ಟ್ ವಿಷಯ, ನನಗೆ ಪರ್ಸನಲಾಗಿ ಸಖತ್ ಇಷ್ಟ ಆದಂಥ ವಿಷಯ.
ನೋಡಿ ಮೇಡಮ್, ಇಷ್ಟು ಡಿಸೈನ್ಸ್ ಬರುತ್ತೆ. ಇನ್ನೂ ಡಿಸೈನ್ಸ್ ಬೇಕಾ ಇನ್ನೂ ಕೊಡ್ತೀನಿ. ಹಾಂ ನೋಡಿ ಮೇಡಮ್, ಇದು crepe item, small border madam, chit pallu, just for 650 rupees madam.
ಹ್ಞೂ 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 okay, 650. Wow.
ಹಾಂ ಮೇಡಮ್, ಸ್ಮಾಲ್ ಬಾರ್ಡರ್ ಬರುತ್ತೆ, 1 ಇಂಚ್ ಬಾರ್ಡರ್ ಹೇಳ್ತಾರೆ ಇದಕ್ಕೆ, 1 ಇಂಚ್ ಬಾರ್ಡರ್.
ಹ್ಞೂ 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 ಹ್ಞೂ
ಇದು ಪಲ್ಲು ಬರುತ್ತೆ ಮೇಡಮ್, ಚಿಟ್ ಪಲ್ಲು, ಪ್ಲೇನ್ ಬ್ಲೌಸ್ ಬರುತ್ತೆ ಈ ಥರ, full fancy, 650 rupees madam just.
ಹ್ಞೂ ಹ್ಞೂ
ನೋಡಿ ಮೇಡಮ್ ಕಲರ್ಸ್ ನೋಡಿ, ಇದೆಲ್ಲ ಒಳ್ಳೊಳ್ಳೆ ಕಲರ್ ಸಿಗುತ್ತೆ.
ಹ್ಞೂ
ನೀವು ಬೇಕಾದ್ರೆ ಯಾವ್ದು ಬೇಕಾದ್ರೆ ಸ್ಕ್ರೀನ್ ಶಾಟ್ ಕಳ್ಸೋ ಕೂಡ ನಾವು ಇದು ನೋಡ್ಕೊಳ್ಳಿ, ಬೇಕಾದ್ರೆ ಸೆಲೆಕ್ಷನ್ ಮಾಡ್ಕೊಬೋದು.
ಹ್ಞೂ
ಮಿನಿಮಮ್ 12 ಕಲರ್ಸ್ ಬರುತ್ತೆ, ಎಲ್ಲ ಒಳ್ಳೆ ಒಳ್ಳೆ ಕಲರ್ಸ್ ಬರುತ್ತೆ ಇದರಲ್ಲಿ.
ಹ್ಞೂ.
Just for 650 rupees madam. ನೋಡಿ
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ಎಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 650 ರೂಪಾಯಿ ಮಾತ್ರನೇ. ಸೂಪರ್ ಆಗಿದೆ. 1 ಇಂಚ್ ಬಾರ್ಡರ್ ಕೂಡ ಬರುತ್ತೆ. ಚಿಟ್ ಪಲ್ಲು ಕಲೆಕ್ಷನ್ಸು.
ಸಿಂಗಲ್ ಇಂಚ್ ಬಾರ್ಡರ್.
ಕಲರ್ ನೋಡಿ ಎಷ್ಟೊಂದಿದೆ.
ನೋಡಿ ಮೇಡಮ್, ಇಷ್ಟು ಕಲರ್ಸ್ ಬರುತ್ತೆ, ಟೋಟಲ್ 8 ಕಲರ್ಸ್. ಆಮೇಲೆ ಅದರಲ್ಲೇ ಇದು ಕೂಡ contrast, same border, contrast pallu, contrast blouse.
ಓ ಹ್ಞೂ Price same ಏನಾ ಸರ್?
ಇದು ಇಲ್ಲ ಪ್ರೈಸ್ ಸೇಮ್ ಇಲ್ಲ ಮೇಡಮ್. ಇದರಲ್ಲಿ 675 ರುಪೀಸ್, 25 ರೂಪಾಯಿ ಜಾಸ್ತಿ ಅಷ್ಟೇ.
ಹಾಂ ಹಾಂ ಓಕೆ, ಅದು 650, ಇದು 675.
ಇದು ಪಲ್ಲು ಬರುತ್ತೆ ಮೇಡಮ್, ಇದು ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಅಲ್ಲ, ಅದಕ್ಕೆ ಸ್ವಲ್ಪ 25 ರೂಪಾಯಿ ಜಾಸ್ತಿ.
ಹಾಂ ಹ್ಞೂ Okay okay.
675 rupees.
ಹ್ಞೂ ಇದು ನಿಮಗೆ 650ಯಿಂದ 675 ರುಪೀಸ್ ರೇಂಜಲ್ಲಿ ಬಂದ್ಬಿಡುತ್ತೆ.
ಹಾಂ, 700 ರೂಪಾಯಿ ಒಳಗಡೆ ಸಿಕ್ಬಿಡುತ್ತೆ ನಿಮಗೆ.
ಹ್ಞೂ
ಎಲ್ಲ ಒಳ್ಳೊಳ್ಳೆ ಕಲರ್ ಬರುತ್ತೆ ಇದರಲ್ಲಿ, ಲೈಟು ಡಾರ್ಕು. ಇದರಲ್ಲಿ ಇನ್ನೂ ಡಿಸೈನ್ಸ್ ಇದೆ. ಸದ್ಯಕ್ಕೆ ನಾನು ವೀಡಿಯೋದಲ್ಲಿ ಒಂದೇ ಡಿಸೈನ್ ತೋರಿಸಿದೆ, ಇನ್ನೂ ಡಿಸೈನ್ಸ್ ಬೇಕಾದ್ರೆ ನಮಗೆ ವಾಟ್ಸಪ್ಪಲ್ಲಿ ಹೈ ಮಾಡಿ ನಾನೆಲ್ಲ ಇದು ಕಳ್ಸಿಕೊಡ್ತೀನಿ ಫೋಟೋಸ್.
ಹ್ಞೂ
ನೋಡಿ ಮೇಡಮ್, ಇಷ್ಟು ಕಲರ್ಸ್ ಬರುತ್ತೆ.
ಸೂಪರ್ ಆಗಿದೆ ಸರ್ ಇದನ್ನು.
ಇದು ನೋಡಿ madam, double side border, contrast, ಸ್ವಲ್ಪ ಬಿಗ್ ಬಾರ್ಡರ್.
ಹಾಂ okay. ಹ್ಞೂ ಹ್ಞೂ
ಇದು ಕೂಡ ಸೇಮ್ 675 rupees madam.
Wow.
ನೋಡಿ ಮೇಡಮ್, ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ನೋಡಿ, ಇದು ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ. Just for 675 rupees madam.
ಹ್ಞೂ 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 ಹ್ಞೂ
ನೋಡಿ ಕಲರ್ಸ್ ನೋಡಿ ಮೇಡಮ್, ಎಲ್ಲ ಡಿಫ್ರೆಂಟ್ ಕಲರ್ಸ್ ಬರುತ್ತೆ. ಮಿನಿಮಮ್ 12 ಕಲರ್ಸ್ ಇದೆ ಇದರಲ್ಲಿ.
12 ಸೂಪರ್.
12 ಕಲರ್ಸ್, 12 ಕಲರ್ ಸಿಗುತ್ತೆ ನಿಮಗೆ.
ಹ್ಞೂ
ಒಂದೆರಡು ಇಲ್ಲ, 12 ಕಲರ್ ಸಿಗುತ್ತೆ, ಒಳ್ಳೆ ಒಳ್ಳೆ ಕಲರ್ಸ್. ಇದರಲ್ಲಿ ಬೇಕಾ 5-6 ಡಿಸೈನ್ಸ್ ಇದೆ. ಸದ್ಯಕ್ಕೆ ವೀಡಿಯೋದಲ್ಲಿ ಒಂದೇ ತೋರಿಸೋದು.
ಹ್ಞೂ
ಬೇಕಾ ವಾಟ್ಸಪ್ ಹಾಯ್ ಮಾಡ್ರೆ ನಾನು ಎಲ್ಲ ಕಲರ್ ಕಳ್ಸಿಕೊಡ್ತೀನಿ. ನೋಡಿ, ಇದು ರೆಡ್ ವಿತ್ ಪಿಂಕು, ಇದು ರಸ್ಟೆಡ್ ಆರೆಂಜ್ ವಿತ್ ಪರ್ಪಲ್, ಎಲ್ಲ ಡಿಫ್ರೆಂಟ್ ಮೇಡಮ್.
ಹ್ಞೂ ಹ್ಞೂ
ಇವೆಲ್ಲ ಓಡ್ತಾ ಇರೋ ಕಲರ್ ಮೇಡಮ್. ಇವಾಗ ವ್ಯಾಪಾರ ಮಾಡೋರಿಗೆ ಯಾವುದು ಬೇಕಂದ್ರೆ ಇದು ತುಂಬ ಕಲರ್ ಸಿಗುತ್ತೆ ಇನ್ನು ನಿಮಗೆ.
ಹ್ಞೂ ಹ್ಞೂ
ತುಂಬ ವೆರೈಟಿ ಕಲರ್ ಡಿಸೈನ್ಸ್ ಇದೆ ಮೇಡಮ್ ಇದರಲ್ಲಿ.
ಎಲ್ಲ ಡಿಫ್ರೆಂಟ್ ಆ್ಯಂಡ್ ಡಿಫ್ರೆಂಟ್ ವೆರೈಟಿ ಇದು.
ಎಷ್ಟು? 675?
₹675 madam. ನೋಡಿ, 12 ಕಲರ್ಸ್ ಬರುತ್ತೆ. ಯಾವ ಕಲರ್ ಸೆಲೆಕ್ಷನ್ ಮಾಡೋ ಕೂಡ ನಿಮಗೆ ಇದು ಕಳ್ಸಿಕೊಡ್ತೀವಿ ಮೇಡಮ್.
ಓಕೆ.
ನೋಡಿ.